ಎಂಡ್ಲೆಸ್ ಎಂಟರ್ಟೈನ್ಮೆಂಟ್ಗೆ ಸ್ವಾಗತ. A story a week by TNR. ಕಂತಿನಲ್ಲಿ ಕಥೆಗಳು. ಇಂದಿನ ಕಥೆ ಅಮೃತ ಮಥನ.
ಸೃಜನಳಿಗೆ ಅಮ್ಮ ಸಿಕ್ಕಿ ಅವಳಿಗೆ ಕಂಕಣ ಬಲವೂ ಕೂಡಿದ್ದಾಯಿತು. ಈಗ ಉಳಿದಿರುವುದು ಪ್ರತಿಷ್ಠಾನದ ಭವಿಷ್ಯ. ಅಲ್ಲಿ ಸೃಜನಳ ಪಾತ್ರವೇನು? ಇದೊಂದು ಪ್ರಶ್ನೆ ಉಳಿಯಿತಲ್ಲವೇ?
2008ರಲ್ಲಿ ತರಂಗ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟವಾಗಿದ್ದ ಕಥೆ.
ಒಂದು ತಿಂಗಳಿನಿಂದ ಸೃಜನಳು ಪ್ರತಿಷ್ಠಾನದ ವಿಚಾರವಾಗಿ ಪ್ರತಿಷ್ಠಾನದ ಎಲ್ಲ ಸದಸ್ಯರುಗಳೊಂದಿಗೆ, ತನ್ನ ತಾಯಿ ಅಮೃತವಲ್ಲಿ ಮತ್ತು ತಂದೆ ಶರ್ಮರೊಂದಿಗೂ ಅನೇಕ ವಿಧದಲ್ಲಿ ಚರ್ಚಿಸಿರುತ್ತಾಳೆ. ಅವಳ ಪ್ರಶ್ನೆಗಳನ್ನು ಕೇಳುತ್ತಿದ್ದಂತೆ ಅವಳ ವಿವೇಕ, ಯೋಚನಾಲಹರಿ, ಅವಳ ದೂರದರ್ಶಿತ್ವ, ಅವಳ ತರ್ಕ ಎಲ್ಲ ಹಿರಿಯರನ್ನೂ ಅಚ್ಚರಿ ಪಡುವಂತೆ ಮಾಡುತ್ತದೆ. ಎಲ್ಲ ಸಣ್ಣ ದೊಡ್ಡ ವಿಷಯಗಳನ್ನೂ ತಕ್ಕ ಪ್ರಾಮುಖ್ಯತೆಯಿಂದ ಅಳೆದು ಅಧ್ಯಯನ ಮಾಡುವ ವಿಧಾನ ಎಲ್ಲರಿಗೂ ತಲೆದೂಗುವಂತೆ ಮಾಡಿದೆ. ಇಂದು ಪ್ರತಿಷ್ಠಾನದ ಚರಿತ್ರೆಯಲ್ಲಿ ಮಹತ್ವದ ದಿನ. ತನ್ನ ತೀರ್ಮಾನ ತಿಳಿಸಲು ಕೊನೆಯದಾಗಿ ಪ್ರತಿಷ್ಠಾನದ ಎಲ್ಲ ಸದಸ್ಯರೊಂದಿಗೆ ಒಟ್ಟಿಗೆ ಚರ್ಚಿಸಬೇಕೆಂದು ಕೋರಿರುತ್ತಾಳೆ. ಹಾಗಾಗಿ ಇಂದು ಪ್ರತಿಷ್ಠಾನದ ಸಭೆಯ ವ್ಯವಸ್ಥೆಯಾಗಿದೆ. ಸೃಜನಳು ಸಭೆಗೆ ವಿಶೇಷ ಆಹ್ವಾನಿತಳಾಗಿ ಭಾಗವಹಿಸುತ್ತಾಳೆ. ಸಭೆಗೆ ಎಲ್ಲರನ್ನೂ ಸಾಂಪ್ರದಾಯಿಕವಾಗಿ ಸ್ವಾಗತಿಸಿ, ಇಲ್ಲಿಯವರೆಗೂ ನಡೆದ ವಿದ್ಯಮಾನಗಳನ್ನೆಲ್ಲ ಇನ್ನೊಮ್ಮೆ ತಿಳಿಸಿ, ಶರ್ಮರ ಕುಟುಂಬದಲ್ಲಿ ಬಂದ ಸಂತಸಕ್ಕಾಗಿ ಅವರಿಗೆ ಮತ್ತೊಮ್ಮೆ ಶುಭಾಶಯ ಕೋರಿ ಚರ್ಚೆಯನ್ನು ಪ್ರಾರಂಭಿಸುತ್ತಾರೆ. ಫ್ರೆಂಡ್ಸ್, ಈಗ ಸೃಜನಳಿಗೆ ಮಾತನಾಡಲು ಅವಕಾಶ ಕೊಡೋಣ ಎಂದು ಹೇಳಿ, ಸೃಜನಾ, ಈಗ ನಿನ್ನ ಸರದಿ, ದಯವಿಟ್ಟು ಪ್ರಾರಂಭಿಸು, ನಿನಗೆ ಬೇಕಾದ ಪ್ರಶ್ನೆ ಕೇಳು. Thanks uncle. ಈ ಪ್ರತಿಷ್ಠಾನದ ಬಗ್ಗೆ ಸಾಧ್ಯವಾದಷ್ಟು ತಿಳಿಯಲು ಪ್ರಯತ್ನಿಸಿದ್ದೇನೆ. ಇದರ ಉದಾತ್ತ ಧ್ಯೇಯಗಳ ಕಲ್ಪನೆಯೇ ಒಂದು ಅತ್ಯುತ್ತಮವಾದ ಭಾವನೆ ಕೊಡುತ್ತದೆ. ಉದ್ದೇಶ ಸಾಧನೆಗೆ ಸಂಪಾದಿಸಿದ ನಿಧಿಯ ಮೂಲ ಅಪವಿತ್ರವಾದದ್ದು ಎಂಬುದು ನಿಸ್ಸಂಶಯವಾಗಿ ಸತ್ಯ. ಇಂತಹ ಅಪವಿತ್ರ ನಿಧಿಯಿಂದ ದೂರವಿರಬೇಕೆಂಬ ಅಮ್ಮನ ನಂಬಿಕೆ ನನಗೂ ಸರಿಯೆನಿಸಿದೆ. ಅಪವಿತ್ರ ನಿಧಿಯ ಸಂಪಾದನೆಯಲ್ಲಿ ಭಾಗಿಯಾಗದೆ ಕೇವಲ ಒಂದು ವೃತ್ತಿಯಾಗಿ ಈ ಪ್ರತಿಷ್ಠಾನದ ನೌಕರರಾಗಿ ದುಡಿಯುವುದರಲ್ಲಿ ತಂದೆಯವರಿಗೆ ಪಾಪಪ್ರಜ್ಞೆ ಕಾಡಬೇಕಾಗಿಲ್ಲವೆಂಬುದೂ ನನಗೆ ಸರಿಯೆನಿಸುತ್ತದೆ.
ಸಭೆಯಲ್ಲಿ ಉಪಸ್ಥಿತರಿದ್ದ ಶರ್ಮರಿಗೆ ನೆಮ್ಮದಿಯಾಗುತ್ತದೆ. ತಮ್ಮ ಹಾಗೂ ಅಮೃತವಲ್ಲಿಯವರಲ್ಲಿ ಯಾರನ್ನೂ ಬಿಟ್ಟುಕೊಡದೆ ಒಟ್ಟಿಗೆ ಸಮರ್ಥಿಸಿಕೊಂಡದ್ದು ತಮಗೆ ಆಗಬಹುದಾಗಿದ್ದ ಪೇಚಾಟ ತಪ್ಪಿದಂತಾಗಿ ನಿಟ್ಟುಸಿರು ಬಿಡುತ್ತಾರೆ. ಮಗಳ ಪ್ರಬುದ್ಧ ತಿಳುವಳಿಕೆಯ ಬಗ್ಗೆ ಹೆಮ್ಮೆಯೆನಿಸುತ್ತದೆ. ಸದಸ್ಯರೂ ಅವಳ ಮಾತಿಗೆ ಅಡ್ಡಿಬರದಂತೆ ಅವಳೇ ಮುಂದುವರಿಯಲಿ ಎಂದು ಎದುರು ನೋಡುತ್ತಾರೆ. ಆದರೆ ನನಗೆ ಇನ್ನೂ ಸ್ಪಷ್ಟವಾಗಿ ಮನವರಿಕೆಯಾಗದಿರುವುದು ಪ್ರತಿಷ್ಠಾನದ ಉದ್ದೇಶಿತ ಫಲಾನುಭವಿಗಳು ಯಾರು ಎನ್ನುವ ಬಗ್ಗೆ. ತುರ್ತುಸ್ಥಿತಿಯಲ್ಲಿ ಸರ್ಕಾರಿ ಅಧಿಕಾರಿಯಾಗಿ ಅಥವಾ ನೌಕರನಾಗಿ ಅಧಿಕಾರಶಾಹಿಯ ಅವಕೃಪೆಗೊಳಗಾಗಿ ಕೆಲಸ ಕಳೆದುಕೊಂಡ ಸಾವಿರಾರು ಕುಟುಂಬಕ್ಕೆ ಸಹಾಯ ಮಾಡಬೇಕೆನ್ನುವ ಉದ್ದೇಶದಲ್ಲಿ ನನಗೆ ಲೋಪ ಕಾಣಿಸುವುದಿಲ್ಲ. ಆದರೆ ತುರ್ತುಸ್ಥಿತಿಯಲ್ಲಿ ಕೆಲಸ ಕಳೆದುಕೊಂಡರು ಎಂಬ ಒಂದೇ ಮಾನದಂಡದ ಮೇಲೆ ಸಹಾನುಭೂತಿಗೆ ಯೋಗ್ಯರು ಎಂದು ತೀರ್ಮಾನಿಸುವುದು ತಪ್ಪೆಂದು ನನ್ನ ತಿಳುವಳಿಕೆ. ಕೆಲಸ ಕಳೆದುಕೊಂಡವರಲ್ಲಿ ಕಳಂಕಿತರು ಯಾರು ಮತ್ತು ನಿಷ್ಕಳಂಕಿತರು ಯಾರು ಎಂದು ಪ್ರತಿಷ್ಠಾನ ತಯಾರಿಸಿರುವ ಪಟ್ಟಿಯಲ್ಲಿ ನನಗೆ ದೊರೆತಿಲ್ಲ. ಅಂತಹ ಬೇರೆ ಪಟ್ಟಿಯೇನಾದರೂ ಇದೆಯೇ? ಎಲ್ಲ ಸದಸ್ಯರೂ ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಾರೆ. ಎರಡನೇ ಹಂತದ ಸೋಲಿಗೆ ಇದು ನಾಂದಿ ಎಂದು ಎಲ್ಲರಿಗೂ ಮನವರಿಕೆಯಾಗಿತ್ತು. ಪ್ರತಿಷ್ಠಾನಕ್ಕೆ ನಿಧಿ ಸಂಗ್ರಹಿಸುವ ಮೊದಲು ತಾವೆಲ್ಲರೂ ನಿಷ್ಕಳಂಕ ಅಧಿಕಾರಿಗಳಾಗಿದ್ದು ಎಲ್ಲರನ್ನೂ ತಮ್ಮಂತೆಯೇ ಎಂದು ತಿಳಿದು ಇಂಥ ಬೃಹತ್ ಯೋಜನೆಗೆ ಕೈ ಹಾಕಿದ್ದು ಆತುರದ ನಿರ್ಧಾರವಾಯಿತೇನೋ ಎಂದು ಇದೀಗಷ್ಟೇ ಅವರ ಆಲೋಚನೆಗೆ ಬಂದಂತಿದೆ. ಯಾರಿಂದಲೂ ಉತ್ತರ ಬಾರದಿದ್ದಾಗ ಸೃಜನಳೇ ಮುಂದುವರಿಸುತ್ತಾಳೆ. ಅಂಕಲ್, ನಿಮಗೆ ತಿಳಿದಿದೆಯೋ ಇಲ್ಲವೋ, ನನ್ನ ವಾದದ ಸಮರ್ಥನೆಗಾಗಿ ಒಂದೇ ಒಂದು ಉದಾಹರಣೆ ಕೊಡುತ್ತೇನೆ. ನನ್ನ ತಾಯಿಯ ನೌಕರಿಯನ್ನು ಅನುಮೋದನೆ ಮಾಡಲು 20,000 ರೂಪಾಯಿಗಳ ಲಂಚಕ್ಕಾಗಿ ಒತ್ತಾಯಿಸಿ ತಿಂಗಳುಗಳ ಕಾಲ ಸತಾಯಿಸಿದ್ದ ವಿದ್ಯಾ ಇಲಾಖೆಯ ಅಧಿಕಾರಿಯ ಹೆಸರೂ ನಿಮ್ಮ ಫಲಾನುಭವಿಗಳ ಪಟ್ಟಿಯಲ್ಲಿದೆ. ತುರ್ತುಸ್ಥಿತಿಯ ಕಾಲದಲ್ಲಿ ನೌಕರಿ ಕಳೆದುಕೊಂಡವನು ಎಂಬ ಒಂದೇ ಕಾರಣಕ್ಕಾಗಿ ಆತನಿಗೆ ಮತ್ತು ಆತನ ಕುಟುಂಬಕ್ಕೆ ಸಹಾನುಭೂತಿ ತೋರಬೇಕೆನ್ನುವಿರಾ? ಇಂಥ ಭ್ರಷ್ಟ ಅಧಿಕಾರಿಗಳು ನಿಮ್ಮ ಪಟ್ಟಿಯಲ್ಲಿ ಇನ್ನೆಷ್ಟು ಮಂದಿಯಿದ್ದಾರೋ? ಈಗ ಹೇಳಿ, ನಿಮ್ಮ ಪ್ರತಿಷ್ಠಾನದ ಉದ್ದೇಶ ಸಾಧನೆ ಹೇಗೆ ಸಾಧ್ಯ? ಅಂಥವರಿಗೆಲ್ಲ ಪ್ರತಿಷ್ಠಾನದ ಅನುಕಂಪದ ಅರ್ಹತೆ ಇದೆಯೇ? ಅಂಥವರಿಗೂ ಸಹಾಯ ಮಾಡುವ ಪ್ರತಿಷ್ಠಾನವೆಂದು ನಾಲ್ಕು ಪತ್ರಿಕೆಗಳಲ್ಲಿ ಲೇಖನಗಳು ಪ್ರಕಟವಾದರೆ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಘನತೆ ಏನಾಗಬಹುದೆಂದು ಯೋಚಿಸಿದ್ದೀರಾ?
ಈ ವಿಚಾರ ತಮಗೆ ಮೊದಲೇ ಏಕೆ ತಿಳಿಯಲಿಲ್ಲವೆಂದು ಎಲ್ಲರೂ ಒಮ್ಮೆ ಯೋಚಿಸುತ್ತಾರೆ. ಈಗ ಅಂತಹ ಪಟ್ಟಿಯನ್ನು ತಯಾರಿಸಲು ಕಾಲ ಮಿಂಚಿದೆ. 2 ದಶಕಗಳ ಹಳೆಯ ವಿಚಾರ. ಯಾವ ಅಧಿಕಾರಿ ಅಥವಾ ನೌಕರ ನಿಷ್ಕಳಂಕನೆಂದು ಈಗ ಗುರುತಿಸುವುದು ಅಸಾಧ್ಯದ ಕೆಲಸ. ಅಮೃತವಲ್ಲಿಯವರಿಂದಲೇ ಲಂಚ ಕೇಳಿ ಅವರಿಗೆ ಸತಾಯಿಸಿದ್ದ ಅಧಿಕಾರಿಯ ಹೆಸರೂ ತಮ್ಮ ಪಟ್ಟಿಯಲ್ಲಿದೆಯೆಂದ ಮೇಲೆ ಆ ಪಟ್ಟಿಯನ್ನು ಸಮರ್ಥಿಸಿಕೊಳ್ಳುವಂಥ ಧೈರ್ಯ ಸಹಜವಾಗೇ ಸಭೆಯಲ್ಲಿದ್ದ ಯಾರಿಗೂ ಬಾರದು. ಯಾರೊಬ್ಬರೂ ಮಾತನಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಏಕೆಂದರೆ ಯಾರ ಬಳಿಯೂ ಅವಳ ಪ್ರಶ್ನಾವಳಿಗೆ ಉತ್ತರಗಳಿರಲಿಲ್ಲ. ಎಲ್ಲರ ಮೌನದಿಂದಾಗಿ ಅಧ್ಯಕ್ಷ ಸ್ಥಾನ ಅಲಂಕರಿಸಿದ್ದ ವಿದ್ಯಾಶಂಕರ್ ಅವರೇ ಉತ್ತರಿಸಬೇಕಿತ್ತು. ಅವರ ಉತ್ತರವೂ ಚುಟುಕಾಗಿತ್ತು. ಸೃಜನಾ, ನಾವು ಸೋಲೊಪ್ಪುವೆವು. ಫ್ರೆಂಡ್ಸ್, ನಾನು ಹೇಳಿದ್ದರಲ್ಲಿ ಭಿನ್ನಾಭಿಪ್ರಾಯವಿದ್ದರೆ ದಯಮಾಡಿ ಹೇಳಿ. ಅಧ್ಯಕ್ಷರ ಸೂಚನೆಗೂ ಎಲ್ಲರದೂ ಮೌನವೇ ಉತ್ತರ. ಆಲ್ರೈಟ್ ಸೃಜನಾ, ಈಗ ಇಂತಹ ಬೃಹದಾಕಾರದ ಪ್ರತಿಷ್ಠಾನ ಸೃಷ್ಟಿಸಿ ನಾವೀಗ ಬಾಲ ಸಿಕ್ಕಿಸಿಕೊಂಡ ಮಂಗನಂತಾಗಿದ್ದೇವೆ. ಇದರಿಂದ ಬಿಡಿಸಿಕೊಳ್ಳುವ ಬಗೆ ಹೇಗೆಂದು ಕೂಡ ನಾವು ಯೋಚಿಸಬೇಕು. ಈ ಪ್ರತಿಷ್ಠಾನದ ನಿಧಿಯನ್ನು ಬೇರೆ ಉತ್ತಮ ಕಾರ್ಯಗಳಿಗೆ ಏಕೆ ಉಪಯೋಗಿಸಬಾರದು? ಅಂಕಲ್, ಅದು ನಿಮ್ಮ ಪ್ರತಿಷ್ಠಾನದ ನಿಯಮಾವಳಿಗೆ, ಮೂಲ ಉದ್ದೇಶಗಳಿಗೆ ವಿರುದ್ಧವಾದದ್ದು. ನಿಮ್ಮ ನಿಯಮಗಳ ಮೂಲ ಉದ್ದೇಶಗಳಿಗೆ ಕಾನೂನಾತ್ಮಕವಾಗಿ ತಿದ್ದುಪಡಿ ಮಾಡಬಹುದೇ ಎಂದು ನಾನು ತಿಳಿಯುವ ಗೋಜಿಗೆ ಹೋಗಲಿಲ್ಲ. ಏಕೆಂದರೆ ಕಾನೂನುಬಾಹಿರವಾಗಿ ಸುಲಿಗೆ ಮಾಡಿ ಸಂಗ್ರಹಿಸಿ ಬೆಳೆಸಿದ ನಿಧಿಯನ್ನು ಯಾವುದೇ ಕಾರ್ಯಕ್ಕೆ ಉಪಯೋಗಿಸಲು ಯಾರಿಗೂ ನೈತಿಕ ಹಕ್ಕು ಇರದು. ಪ್ರತಿಷ್ಠಾನದ ನಿಯಮಾವಳಿಗಿಂತ ಹೆಚ್ಚಾಗಿ ಇದು ನೈತಿಕತೆಯ ಪ್ರಶ್ನೆ. ಮತ್ತೆ ನಮಗೆ ಹೊರದಾರಿ ಇಲ್ಲವೇ ಇಲ್ಲ ಎನ್ನುವೆಯಾ? ಇದೆ ಎಂದು ನನ್ನ ಭಾವನೆ. ನಿಧಿಯನ್ನು ಸಂಪೂರ್ಣವಾಗಿ ಸರ್ಕಾರಕ್ಕೆ ಒಪ್ಪಿಸಿಬಿಡಿ. ಹೇಗೂ ನಿಧಿಯ ಮೂಲ ಹುಡುಕಿದರೆ ನಿಮ್ಮ ಅಧಿಕಾರಾವಧಿಯಲ್ಲಿ ನಿಮ್ಮ ಬೆದರಿಕೆಗೆ ಮಣಿದು ದೇಣಿಗೆ ಕೊಟ್ಟವರು ಈಗಲಾದರೂ ದೂರು ಕೊಟ್ಟರೆ ಆ ಹಣವನ್ನು ಮುಟ್ಟುಗೋಲು ಹಾಕಬಹುದಾದ ಸಂಭವವಿದೆಯಷ್ಟೆ. ಸರ್ಕಾರಕ್ಕೆ ಹಣ ಒಪ್ಪಿಸಲೂ ಒಂದು ಕಾರಣ ಒಂದು ರೀತಿ ಬೇಕಲ್ಲವೇ? ಏನೆಂದು ಹಣವನ್ನು ಒಪ್ಪಿಸುವುದು? ಅಂಕಲ್, ತೆರಿಗೆ ವಂಚನೆಯಂತಹ ಆರ್ಥಿಕ ಅಪರಾಧಗಳನ್ನು ಮುಚ್ಚಿಹಾಕಿ ಅಂತಹ ಆದಾಯದ ಮೇಲಿನ ತೆರಿಗೆ ಹಣ ಸಂದಾಯವಾಗಲಿ ಎಂದೇ ಅಲ್ಲವೇ ಈ ವರ್ಷದ ಬಜೆಟ್ನಲ್ಲಿ ಒಂದು ಹೊಸ ಯೋಜನೆ ರೂಪಿಸಿರುವುದು? Voluntary Disclosure of Income Scheme ಅಂದರೆ VDIS ಬಂದಿರುವುದು ಯಾರಿಗಾಗಿ? ಯಾವುದೇ ತೆರಿಗೆಗಳ್ಳ ಹಣದ ಪಾವತಿಗಾಗಿ ಅಲ್ಲವೇ?
ಈ ಯೋಜನೆಯಡಿಯಲ್ಲಿ ಹಣ ಸಂದಾಯ ಮಾಡಿದ ಹಣದ ಮೂಲವನ್ನು ಪ್ರಶ್ನಿಸುವುದಿಲ್ಲ ಹಾಗೂ ಯಾರನ್ನೂ ಶಿಕ್ಷಿಸುವುದಿಲ್ಲ ಎಂಬ ಇಮ್ಯುನಿಟಿ ಅಂದರೆ ರಕ್ಷಣೆ ಕೊಡುವುದೇ ಯೋಜನೆಯ ಮುಖ್ಯ ಅಂಶವಲ್ಲವೇ? ಇಂತಹ ರಕ್ಷಣೆ ಆರ್ಥಿಕ ಅಪರಾಧಗಳಿಗೆ ಸೀಮಿತವಾದರೂ ಈ ಅವಕಾಶವನ್ನು ಉಪಯೋಗಿಸಿ ಎಲ್ಲ ಹಣವನ್ನು ಸರ್ಕಾರಕ್ಕೆ ಒಪ್ಪಿಸಿ ಕೈ ತೊಳೆದುಕೊಳ್ಳುವುದು ಜಾಣತನವೆಂದು ನನ್ನ ಖಚಿತ ಅಭಿಪ್ರಾಯ. ಒಂದು ವೇಳೆ ನಾವು ನಿಧಿಯನ್ನು ಸರ್ಕಾರಕ್ಕೆ ಒಪ್ಪಿಸಿದ ನಂತರ ಅದರ ಮೂಲವನ್ನು ಕೆದಕಿದರೆ ನಮಗೆ ತೊಂದರೆ ತಪ್ಪಿದ್ದಲ್ಲ ಅಲ್ಲವೇ? ಅದನ್ನು ಹೇಗೆ ನಿಭಾಯಿಸುವುದು? ಮೋಹನ್ ರಾಮ್ರವರು ತಮ್ಮ ಸಂಶಯ ಮುಂದಿಡುತ್ತಾರೆ. ಅಂಕಲ್, ಯಥಾಸ್ಥಿತಿಯಲ್ಲೂ ನಿಮಗೆ ಆ ಆತಂಕ ತಪ್ಪಿದ್ದಲ್ಲ ಅಲ್ಲವೇ? ಮೌನವೇ ಉತ್ತರವಾಗುತ್ತದೆ. ಅಂಕಲ್, ಆ ಸ್ಥಿತಿ ಇಂದಿಗೂ ಎಂದಿಗೂ ಇದ್ದೇ ಇರುತ್ತದೆ. ಅದು ನಿಮ್ಮ ನೆತ್ತಿಯ ಮೇಲೆ ಎಂದಿಗೂ ತೂಗಾಡುವ ಕತ್ತಿ. ಅದರಿಂದ ಹೇಗೂ ತಪ್ಪಿಸಿಕೊಳ್ಳಲಾರಿರಿ. ಅದು ನೀವೇ ತಂದುಕೊಂಡ ಪರಿಸ್ಥಿತಿ. ನನ್ನ ಸಲಹೆ ಏನಿದ್ದರೂ ಅದರ ಹೊರತಾಗಿ ಆ ನಿಧಿಯಿಂದ ಉಪಾಯವಾಗಿ ಸಂಬಂಧ ಕಡಿದುಕೊಳ್ಳುವ ವಿಚಾರದ ಬಗ್ಗೆ ಮಾತ್ರ. ಸೃಜನಳ ವಿಚಾರದಲ್ಲಿ ಸ್ಪಷ್ಟತೆಯಿತ್ತು, ಮುಂದುವರಿಸುತ್ತಾಳೆ. ಹೇಗೂ ಮೂಲದಲ್ಲಿ ಬಂದ ಹಣವನ್ನು ದೇಣಿಗೆಯೆಂದು ದಾಖಲಿಸಿದ್ದಾಗಿದೆ. ಅದರ ಹಿಂದಿರುವ ಸುಲಿಗೆಯ ಅಪರಾಧ ಹಳೆಯದಾಗಿ ಸಾಕ್ಷಿಗಳೇನಿಲ್ಲದೆ ಈಗೆಲ್ಲರೂ ಮರೆತಿದ್ದಾರೆ ಎಂಬ ನಂಬಿಕೆಯ ಮೇಲೆ ಮುಂದುವರೆಯಬೇಕು. ಅಲ್ಲದೆ ಈ ಯೋಜನೆಯಡಿ ಸ್ವಇಚ್ಛೆಯಿಂದ ಸಲ್ಲಿಸಿದ ಯಾವುದೇ ಮಾಹಿತಿಯನ್ನೂ ಬೇರೆ ಸಂದರ್ಭಗಳಲ್ಲಿ ಅಥವಾ ಮೊಕದ್ದಮೆಗಳಲ್ಲಿ ಸಾಕ್ಷಿಗಳಾಗಿ ಉಪಯೋಗಿಸಲಾಗದೆಂಬ ರಕ್ಷಣೆಯನ್ನೂ ಸೇರಿಸಿದ್ದಾರೆ. ಇದು ನೀವು ಮುಖ್ಯವಾಗಿ ಗಮನಿಸಬೇಕಾದ ವಿಚಾರ. ಬರೀ ಆರ್ಥಿಕ ಅಪರಾಧವೆಂದಷ್ಟೇ ಪರಿಗಣಿಸಿ ಎಲ್ಲವನ್ನೂ ಸರ್ಕಾರಕ್ಕೆ ಒಪ್ಪಿಸಿಬಿಡುವುದು ಎಲ್ಲರಿಗೂ ಕ್ಷೇಮವೂ ಕೂಡ ಎಂದು ನನ್ನ ಅಭಿಪ್ರಾಯ. ಇದೇ ವರ್ಷದ ಕೊನೆಯವರೆಗೆ ಅಂದರೆ 31ನೇ ಡಿಸೆಂಬರ್ 1997ರವರೆಗೆ ಮಾತ್ರ ಈ ಅವಕಾಶವಿದೆ. ಯೋಚಿಸಿ ನೋಡಿ. ಸೃಜನಳ ಅಗಾಧ ತಿಳುವಳಿಕೆ ಎಲ್ಲ ಹಿರಿಯರನ್ನೂ ಅಚ್ಚರಿಗೊಳಿಸುತ್ತದೆ. ಸಮಸ್ಯೆಯನ್ನಷ್ಟೇ ಮುಂದಿರಿಸದೆ ಅದಕ್ಕೆ ಸೂಕ್ತ ಪರಿಹಾರವನ್ನೂ ಸೂಚಿಸುವ ಅವಳ ಕಲ್ಪನಾಶಕ್ತಿಗೆ ಎಲ್ಲರ ಮನ ಸೋಲುತ್ತದೆ. ಪ್ರತಿಷ್ಠಾನದ ನಿಯಮಾವಳಿಯಂತೆ ಐದು ಸದಸ್ಯರ ಒಮ್ಮತದ ತೀರ್ಮಾನವೇ ಅಂತಿಮವೆಂದಿದ್ದರೂ ಈಗ ಅಂತಿಮವಾಗಿ ತೀರ್ಮಾನಿಸುವವಳು ಸೃಜನಳೇ ಆಗಿದ್ದಳು ಎಂಬುದು ಸರ್ವವಿದಿತ. ಎಲ್ಲರೂ ಈ ಸ್ಥಿತಿಯನ್ನು ವಿಧಿಯಿಲ್ಲದೆ ಒಪ್ಪಿದ್ದಾರೆ. ಇನ್ನೆಷ್ಟು ಚರ್ಚಿಸಿದರೂ ಸೃಜನಳ ಯೋಚನಾ ಲಹರಿಗೆ ಪ್ರತಿಯಾಗಿ ಬೇರೆ ಏನನ್ನೂ ಸಮರ್ಥವಾಗಿ ಹೇಳಲು ಯಾರಿಂದಲೂ ಸಾಧ್ಯವಿಲ್ಲದಂತಾಗಿ ಪ್ರತಿಷ್ಠಾನದ ಹಿರಿಯರೆಲ್ಲರೂ ಅಂತಿಮವಾಗಿ ಸೋಲನ್ನೊಪ್ಪುತ್ತಾರೆ.
ಒಂದು ವೇಳೆ ಹಿರಿಯರು ಬೇರೆ ರೀತಿಯಲ್ಲಿ ಆಲೋಚಿಸಿದರೂ ಸೃಜನಳ ಮನ ಒಲಿಸದೆ ಪ್ರತಿಷ್ಠಾನದ ಮುಂದುವರಿಕೆ ಅಸಾಧ್ಯವಲ್ಲವೇ? ಅವಳು ಪ್ರತಿಷ್ಠಾನದ ಆಡಳಿತ ಮಂಡಳಿಯ ಸದಸ್ಯತ್ವ ಒಪ್ಪಿ, ಮಹತ್ವದ ತೀರ್ಮಾನಗಳಲ್ಲಿ ಸೃಜನಳೂ ಸೇರಿದಂತೆ ಎಲ್ಲರ ಒಮ್ಮತವಿದ್ದಲ್ಲಿ ಮಾತ್ರ ಪ್ರತಿಷ್ಠಾನ ಮುಂದುವರೆಯಲು ಸಾಧ್ಯ. ಇಲ್ಲದಿದ್ದರೆ ಪ್ರತಿಷ್ಠಾನ ಇನ್ನೊಂದು ಪೀಳಿಗೆಯವರೆಗೂ ಕಾಯಬೇಕು. ಇದು ಪ್ರತಿಷ್ಠಾನದ ನಿಯಮಾವಳಿಯ ಮುಖ್ಯ ಭಾಗ. ಪ್ರತಿಷ್ಠಾನದ ಸೃಷ್ಟಿಕರ್ತರ ಜೀವಿತ ಕಾಲದಲ್ಲೇ ಬಿಡಿಸಲಾಗದ ಸಮಸ್ಯೆ ನಂತರದ ಪೀಳಿಗೆಯ ಕಾಲದಲ್ಲಿ ಹೇಗೋ ಏನೋ ಎಂಬ ವಿಚಾರ ಎಲ್ಲರನ್ನೂ ಕಾಡುತ್ತದೆ. ವೆಲ್ ಸೃಜನಾ, ಈ ಚದುರಂಗದಾಟದಲ್ಲಿ ನಮಗೆ ಚೆಕ್ ಮೇಟ್ ಆಗಿದೆ. ನಮಗೆ ಬೇರೆ ಆಯ್ಕೆ ಇಲ್ಲದಾಗಿದೆ. ನಿನ್ನ ಸಲಹೆ, ವೆಲ್, ನಿನ್ನ ಆದೇಶದಂತೆಯೇ ನಾವೀಗ ನಡೆಯಬೇಕು. ಫ್ರೆಂಡ್ಸ್, ಬೇರೇನಾದರೂ ಹೇಳುವುದುಂಟೋ? ಮೌನವೇ ಉತ್ತರವಾಗುತ್ತದೆ. ಮುಕ್ತಾಯದ ಮಾತು. ಮುಂದೆ ನಡೆದದ್ದೆಲ್ಲ ಕೇವಲ ಸಾಂಪ್ರದಾಯಿಕ. 25ನೇ ಹುಟ್ಟುಹಬ್ಬವನ್ನು ತಂದೆ ತಾಯಿಯೊಂದಿಗೆ ವಿಜೃಂಭಣೆಯಿಂದ ಆಚರಿಸಿದ ನಂತರ ಪ್ರತಿಷ್ಠಾನದ ಆಡಳಿತ ಮಂಡಳಿಗೆ ಸೃಜನಳ ಸದಸ್ಯತ್ವವನ್ನು ವಿದ್ಯುಕ್ತವಾಗಿ ಪೂರ್ಣಗೊಳಿಸಿ, ನಂತರ ಸರ್ವಾನುಮತದಂತೆ ಪ್ರತಿಷ್ಠಾನದ ನಿಧಿಯನ್ನು ಸಂಪೂರ್ಣವಾಗಿ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಒಂದೇ ಸಂಸ್ಥೆಯಿಂದ 300 ಕೋಟಿ ಸಂದಾಯವಾದ ವಿಚಾರ ದೇಶದ ಪ್ರಮುಖ ಪತ್ರಿಕೆಗಳ ಮುಖ ಪುಟಗಳಲ್ಲಿ ಸುದ್ದಿಯಾಗಿ ಒಂದೆರಡು ದಿನ ಸದ್ದು ಮಾಡಿದ್ದು ಬಿಟ್ಟರೆ ಬೇರೆ ಯಾವ ಮಹತ್ವವೂ ಇಲ್ಲದಂತೆ ದಿನಗಳು ಸಾಗುತ್ತದೆ. ಇಂಥ ಸಣ್ಣ ಪುಟ್ಟ ಘಟನೆಗಳನ್ನು ನಾಶಿಸುವಂಥ ನೂರಾರು ಸಾವಿರಾರು ಪಟ್ಟು ದೊಡ್ಡ ಘಟನೆಗಳನ್ನು ಜೀರ್ಣಿಸಿಕೊಳ್ಳಲು ದೇಶ ಈಗ ಸಜ್ಜಾಗಿದೆ. ನಂತರ ನಡೆದದ್ದು. ಪತ್ರಿಕೆಯ ಹೆಸರಲ್ಲಿ ಪಡೆದ ಮಾಹಿತಿಯನ್ನು ಸ್ವಂತಕ್ಕೆ ಉಪಯೋಗಿಸಿದ ಬಗ್ಗೆ ಮುಂದೆ ಆಕ್ಷೇಪಣೆ ಬರಬಾರದೆಂದು ಹಿರಿಯ ಸಂಪಾದಕರು ಸೃಜನಳಿಗೆ ಸೂಚಿಸುತ್ತಾರೆ. ಪತ್ರಿಕೆಯ ಆಡಳಿತದ ದೃಷ್ಟಿಯಿಂದ ಹಾಗೂ ಇತರೆ ನೌಕರರೊಂದಿಗೆ ಸಮಾನತೆ ಕಾಪಾಡಿಕೊಳ್ಳಲು ಅವರು ನಿಷ್ಪಕ್ಷಪಾತವಾಗಿರಬೇಕಲ್ಲವೇ? ಅವರ ಸೂಚನೆಯಂತೆ, ಹೇಗೂ ಪತ್ರಿಕೆಯ ಹೆಸರಲ್ಲಿ ಪಡೆದ ಮಾಹಿತಿಯಾದ್ದರಿಂದ ಸೃಜನಳು ಒಂದು ವಿಶೇಷ ಲೇಖನ ಸಿದ್ಧಪಡಿಸಿ ಪತ್ರಿಕೆಯಲ್ಲಿ ಪ್ರಕಟಣೆಗೆಂದು ಹಿರಿಯ ಸಂಪಾದಕರ ಒಪ್ಪಿಗೆಗಾಗಿ ಸಲ್ಲಿಸುತ್ತಾಳೆ. ತನ್ನ ಕೆಲಸದಲ್ಲಿ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ತಿಳಿಸಲು ತನ್ನ ತಾಯಿಯೊಂದಿಗೆ ಹಳೇ ಮನೆಯ ಮಾಲೀಕರ ಮನೆಗೂ, ಅಮೃತವಲ್ಲಿಯವರು ಹಿಂದೆ ಕೆಲಸ ಮಾಡಿದ್ದ ಶಾಲೆಗೂ, ಬ್ಯಾಂಕ್ನ ಶಾಖೆಗೂ ಒಮ್ಮೊಮ್ಮೆ ಭೇಟಿ ಕೊಟ್ಟು ಎಲ್ಲರೊಂದಿಗೆ ಸಂತೋಷ ಹಂಚಿಕೊಳ್ಳುತ್ತಾಳೆ. ತಂದೆ ತಾಯಿ ಇಬ್ಬರೊಂದಿಗೂ ಗುಮ್ಮಳಾಪುರಕ್ಕೆ ಹೋಗಿ ಲಕ್ಷ್ಮವ್ವನನ್ನೂ ಇನ್ನೊಮ್ಮೆ ನೋಡಿ ಆಕೆಯೊಂದಿಗೂ ಸಂತೋಷವನ್ನು ಹಂಚಿಕೊಂಡು ಬಂದಳು.
ಆರ್ ಕ್ಲಬ್ನ ಹಳೆಯ ಕಾರ್ಯಕ್ರಮವೊಂದರ ಪ್ರಕಟಿತ ಸುದ್ದಿ ಹಾಗೂ ಕ್ಲಬ್ನ ಸದಸ್ಯರು ದಾಖಲೆಗಳನ್ನು ದಶಕಗಳಾದರೂ ನಾಶ ಮಾಡದೆ ಉಳಿಸಿದ್ದರಿಂದ ತನ್ನ ಕುಟುಂಬದ ಸಮ್ಮಿಲನಕ್ಕೆ ಹೇಗೆ ಸಹಕಾರಿಯಾಯಿತು ಎಂಬ ವಿಚಾರವಾಗಿಯೇ ಆರ್ ಕ್ಲಬ್ನ ವಾರದ ಸಭೆಯೊಂದರಲ್ಲಿ ಸೃಜನಳು ವಿಶೇಷ ಅತಿಥಿಯಾಗಿ ಮಾತನಾಡಿ ಕ್ಲಬ್ನ ಎಲ್ಲ ಸದಸ್ಯರೊಂದಿಗೆ ತನ್ನ ಕೃತಜ್ಞತೆ ಸಲ್ಲಿಸುತ್ತಾಳೆ. ವಿಚ್ಛೇದನ ಪಡೆದಿದ್ದ ದಂಪತಿಗಳು ಮತ್ತೆ ಸಾಂಪ್ರದಾಯಿಕವಾಗಿ ಒಂದಾಗಲು ಬಂಧು ಬಳಗದವರೊಂದಿಗೆ ಮತ್ತು ಮಿತ್ರರೊಂದಿಗೆ ಕುಟುಂಬದ ಸಮ್ಮಿಲನದ ಸಂತೋಷದ ಸುದ್ದಿ ಹಂಚಿಕೊಳ್ಳಲು ಇಷ್ಟರಲ್ಲೇ ಸಂಭವಿಸಲಿರುವ ಶರ್ಮಾ ದಂಪತಿಗಳ ಹಿಂದಿನ ವೈವಾಹಿಕ ವಾರ್ಷಿಕೋತ್ಸವ ದಿನವೇ ಸೂಕ್ತವಾದ ಸಂದರ್ಭವೆಂದು ಕುಟುಂಬದಲ್ಲಿ ತೀರ್ಮಾನವಾಗುತ್ತದೆ. ಇನ್ನುಳಿದದ್ದು ವಿವಾಹದ ಸಂಭ್ರಮ, ಅದರ ಸಿದ್ಧತೆ ಸಂಬಂಧಿತ ಮಾತುಕತೆ. ಎರಡೂ ಕುಟುಂಬದ ಎಲ್ಲ ಸದಸ್ಯರೂ ಒಟ್ಟಿಗೆ ಸೇರಿದ್ದಾರೆ. ಸೃಜನಾ ಒಂದು ಟ್ರೇಯಲ್ಲಿದ್ದ ಕಾಫಿ ಕಪ್ಪುಗಳನ್ನು ಒಬ್ಬೊಬ್ಬರಿಗೆ ಕೊಡುತ್ತಿದ್ದಾಳೆ. ಸಹಜವಾಗಿ ಹೆಣ್ಣಿನ ಪಿತೃವಿಗೇ ಮದುವೆಯ ಬಗ್ಗೆ ಹೆಚ್ಚಿನ ಕಾಳಜಿಯಲ್ಲವೇ? ಅವರೇ ಮಾತು ಆರಂಭಿಸಿದ್ದರು. ಸಂತಸ್, ಈಗ ನಮ್ಮ ಕುಟುಂಬಕ್ಕೆ ಸಂತಸ ಮರುಕಳಿಸಿದೆ. ಅದೂ ಇಮ್ಮಡಿಯಾಗಿ. ಈಗ ಮದುವೆಯ ದಿನ ನಿಶ್ಚಯ ಮಾಡಲು ಸರಿಯಾದ ಸಮಯ. ಮುಹೂರ್ತ ಹಾಗೂ ಕಲ್ಯಾಣ ಮಂಟಪಗಳ ಜಾತಕ ಹೊಂದಾಣಿಕೆಯಾಗಿಬಿಟ್ಟರೆ ಸಾಕು, ಆ ದಿನವೇ ಮದುವೆ. ಏನಂತೀರಿ? ಶಂಕರ್ರವರು ಪ್ರಸ್ತಾಪಿಸಿದ್ದರು. ಅಂಕಲ್, ಅದು. ತಗ್ಗಿಸಿದ್ದ ತಲೆಯನ್ನು ಮೇಲೆತ್ತದೆ ಕಾಫಿ ಕಪ್ಪನ್ನು ತುಟಿಯಿಂದ ಸರಿಸುತ್ತಾ ನುಡಿದಿದ್ದ. ಅದು, ಹನಿಮೂನ್ ಮುಗಿಸಿ ಬಂದ ನಂತರ ಮದುವೆ ದಿನ ಗೊತ್ತು ಮಾಡುವ ಬಗ್ಗೆ ಮಾತ್ನಾಡಬಹುದು ಅಂತಿದ್ದೆ. ಎಲ್ಲರಿಗೂ ಅಚ್ಚರಿಯಾಗಿತ್ತು. ಸಂತಸನಂತಹ ಸುಸಂಸ್ಕೃತ ಈ ರೀತಿ ಮಾತನಾಡಬಹುದೆಂದು ಯಾರೂ ಎಣಿಸಿರಲಿಲ್ಲ. ಸಂತಸನ ತಂದೆ ತಾಯಿಗೂ ಮುಜುಗರವಾಗಿತ್ತು. ಅಲ್ಲೇ ನಿಂತಿದ್ದ ಸೃಜನಳಿಗೆ ಅಪಾರ ಸಿಟ್ಟು ಬಂದಿತ್ತು. ಹಲೋ, ಮದುವೆಗೆ ಮುಂಚೇನೇ ಹನಿಮೂನ್ ಮುಗಿಸುವ ಬಗ್ಗೆ ಮಾತನಾಡಲು ನಾಚಿಕೆ ಆಗುವುದಿಲ್ಲವೇ? ಅದೂ ಇಷ್ಟೊಂದು ಜನ ಹಿರಿಯರ ಮುಂದೆ. Shame on you. ಈಗ ಸೃಜನಳ ಕಡೆ ತಿರುಗಿ ಮಾತನಾಡುತ್ತಾನೆ ಸಂತಸ. ಅಯ್ಯೋ, ಸದಾಶಿವನಿಗೆ ಅದೇ ಧ್ಯಾನ ಅಂತ ನೀವು ನಿಮ್ಮ ಹನಿಮೂನ್ ಬಗ್ಗೆನೇ ಯೋಚಿಸುತ್ತಿದ್ದೀರಲ್ಲ. ನಾನು ಹೇಳಿದ್ದು 20 ವರ್ಷಗಳಿಂದ ಬೇರೆಯಾಗಿದ್ದ ಗಂಡ ಹೆಂಡತಿ, ಅಂದರೆ ನಿಮ್ಮ ಅಪ್ಪ ಅಮ್ಮ, ನನ್ನ ಆಂಟಿ ಅಂಕಲ್ರ ಬಗ್ಗೆ. ಅವರು ಹನಿಮೂನ್ಗೆ ಹೋಗಿ ಬರುವ ಬಗ್ಗೆ. ಹಲೋ ಮೇಡಂ, ಅರ್ಥ ಆಯ್ತಾ?
ಸೃಜನಳಿಗೆ ಸಿಟ್ಟು ಇನ್ನಷ್ಟು ಏರಿತ್ತು. You stupid! ಅದನ್ನು ಒಗಟಾಗಿ ಏಕೆ ಹೇಳಬೇಕಿತ್ತು? ಎಂದು ದಡದಡನೆ ಅಡುಗೆ ಮನೆಯ ಕಡೆ ಹೋದಳು. ವಲ್ಲಿಯವರಂತೂ ತಲೆ ತಗ್ಗಿಸಿ ಪಕ್ಕದ ಗೋಡೆಯ ಕಡೆ ತಿರುಗಿ ತುಟಿಗಳ ಮೇಲೆ ಕೈ ಬೆರಳುಗಳನ್ನಿಟ್ಟು ನಗುತ್ತಿದ್ದರು. ಅವರ ಮುಖ ನಾಚಿಕೆಯಿಂದ ಕೆಂಪಗಾಗಿತ್ತು. ಮಿಕ್ಕೆಲ್ಲರೂ ಗಹಗಹಿಸಿ ನಗುತ್ತಿದ್ದರು. ಮುಗಿಯಿತು.
ಈ ಕಥಾ ಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.
ಮುಂದಿನ ಕಥೆ ಶಂಭು ಶಂಕರ. ಬ್ರಹ್ಮಚಾರಿ ಮಹೇಶ್ ಅವರು ರೂ. 300 ಕೋಟಿಗೂ ಅಧಿಕ ಮೌಲ್ಯದ ಆಸ್ತಿಯ ಒಡೆಯ. ಆ ಆಸ್ತಿಗೆ ಮಹೇಶ್ ಅವರ ಒಬ್ಬ ತಮ್ಮ, ಹೆಸರು ಶಂಭು, ಮತ್ತು ಒಬ್ಬ ಅಣ್ಣನ ಮಗ, ಹೆಸರು ಶಂಕರ, ಇವರಿಬ್ಬರು ವಾರಸುದಾರರು. ಶಂಭು ಕ್ರಿಮಿನಲ್ ಹಿನ್ನೆಲೆಯುಳ್ಳವನು. ಯಾವುದೋ ಮೊಕದ್ದಮೆಯಲ್ಲಿ ಪೊಲೀಸರಿಗೆ ಬೇಕಾದವನಾಗಿ ದಶಕಕ್ಕೂ ಹೆಚ್ಚು ಕಾಲ ತಲೆ ಮರೆಸಿಕೊಂಡಿದ್ದವನು. ಶಂಭುವಿನ ಕಣ್ಮರೆಯಿಂದ ಇಡೀ ಆಸ್ತಿಗೆ ತಾನೊಬ್ಬನೇ ವಾರಸುದಾರನೆಂದು ತಿಳಿದಿದ್ದ ಶಂಕರನಿಗೆ ಶಂಭುವಿನ ಅಚಾನಕ್ ಆಗಮನದಿಂದ ತತ್ತರಿಸಿ ಹೋಗುವಂತಾಯಿತು. ಕಥೆಯಲ್ಲಿ ಅದೆಷ್ಟು ತಿರುವುಗಳಿವೆಯೆಂದು ಗುರುತಿಸಿಕೊಳ್ಳಲು ಪ್ರಯತ್ನಿಸಿ. ಕಥೆ ಓದಿ ಕೇಳಿ ಆನಂದಿಸಿ.